ನನ್ನ ತಮ್ಮ ಓದ್ಲಿ ಓದ್ಲಿ ಅಂತ ನಾನು ಕಾಲೇಜಿಗೆ ಕಳಿಸಿದ್ರೆ ಕಾಲೇಜಿನಲ್ಲಿ ಪ್ರೀತಿ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಇದೆಯಲ್ಲೋ.
ಅಣ್ಣ, ಯಾಕೆಲ್ರು ಒಂಥರ ಇದ್ದೀರಾ? ಏನ್ ನಡೀತಾ ಇದೆ ಮಣಿ?
ಈ ಮನೆಯಲ್ಲಿ ಏನ್ ನಡೀತಾ ಇದೆ ಅನ್ನೋದು ಹೇಳ್ತೀನಿ. ಅರ್ಜುನ, ನೀನು ನನ್ನೊಂದು ಮಾತು ನಡೆಸ್ಕೊಡ್ಬೇಕು.
ಏನಣ್ಣ ಇದು? ಚಿಕ್ಕವನಿರ್ಬೇಕಾದ್ರೆ ಹೆತ್ತ ತಂದೆ ತಾಯಿಗಳನ್ನು ಕಳ್ಕೊಂಡು ತಬ್ಬಲಿಯಾದಿ. ತಬ್ಬಲಿಯಾದ ಈ ಕಂದನನ್ನ ಸಾಕಿಸಲು ಇಷ್ಟೆತ್ತರಕ್ಕೆ ಬೆಳೆಸಿದೀಯ ಅಂದಾಗ ನಿನ್ನ ಮುಂದೆ ಮಾತು ಕೊಡುವಷ್ಟು ದೊಡ್ಡವನಲ್ಲ ಅಣ್ಣ ನಾನು. ಕೇಳಣ್ಣ, ಅದು ಯಾವ ಮಾತಿ ಕೇಳ್ತೀಯೋ ಕೇಳು, ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ನೋಡಪ್ಪ, ತಂದೆ ತಾಯಿನ ಕಳೆದುಕೊಂಡ ತಬ್ಬಲಿಯಾದ ಗಂಗಾ ಬೆಳೆದು ದೊಡ್ಡವಳಾಗಿದ್ದಾಳೆ. ಅವಳನ್ನು ಈ ಮನೆಯ ಸೊಸೆಯನ್ನಾಗಿ ಮಾಡ್ಕೊಳ್ಬೇಕಂತ ತುಂಬಾ ದಿನದಿಂದ ಕನಸು ಕಾಣ್ತಾ ಇದ್ದೀನಿ. ಗಂಗಾಳ ಜೊತೆ ನಿನ್ನ ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೀನಿ. ಇದಕ್ಕೆ ನಿನ್ನ ಒಪ್ಪಿಗೆನಪ್ಪ?
ಅಣ್ಣ, ನೀನ್ ಯಾವ ಹೆಣ್ಣನ್ನ ಕೈ ಮಾಡಿ ತೋರಿಸ್ತೀಯೋ ಅದೇ ಹೆಣ್ಣಿಗೆ ಕಣ್ಮುಚ್ಚಿ ತಾಳಿ ಕಟ್ತೀನಣ್ಣ.
ಇದು ಇದು ನನ್ನ ತಮ್ಮ ಅಂದ್ರೆ. ಕೇಳಿದೇನೋ ಶಂಕರ, ನಿನ್ನ ಅಣ್ಣನ ಮಾತಾದ್ರೂ ಕೇಳಿ ತಿಳ್ಕೋ.
ಅಣ್ಣ, ಶಂಕರ್ನ ಯಾಕೆ ಬೈತಾ ಇದೀಯಾ? ಶಂಕರ್ ಏನ್ ತಪ್ಪು ಮಾಡಿದ?
ಶಂಕರ್ನ ಯಾಕೆ ಬೈತಾ ಇದೀಯ ಅಂತ ಕೇಳ್ತೀಯಲ್ಲಪ್ಪ. ಶಂಕರ್ ಏನ್ ಗಣಂದಾರಿ ಕೆಲಸ ಮಾಡಿದಾನಂತ ಕೇಳ, ಅವನೇ ಹೇಳ್ತಾನೆ.
ಶಂಕರ, ಅಣ್ಣ ಇಷ್ಟೊಂದು ಬೈತಾ ಇದ್ದಾನೆ, ಯಾವ ತಪ್ಪು ಮಾಡಿದ್ಯೋ? ಅಣ್ಣ, ಅದು ಏನದು?
ಹೇಳಪ್ಪ, ಅಣ್ಣ ಕೇಳ್ತಾ ಇದ್ದಾನೆ, ಹೇಳು. ಏನ್ ಗಣಂದಾರಿ ಕೆಲಸ ಮಾಡಿದೆ ಅಂತ ಹೇಳು. ಯಾಕೆ ಹೇಳೋದಕ್ಕೆ ನಾಚಿಕೆ ಬರ್ತಾ ಇದೆ? ಹೇಳಿದ್ರೆ ಎಲ್ಲಿ ನನ್ನ ಮರ್ಯಾದೆ ಹೋಗುತ್ತಂತ ಹೇಳ್ತಾ ಇಲ್ವಾ?
ಅಣ್ಣ, ಅವನು ಹೇಳ್ತಾ ಇಲ್ಲ, ನೀನಾದ್ರೂ ಹೇಳಣ್ಣ.
ಹೇಳ್ತೀನಪ್ಪ, ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಬುದ್ಧಿವಂತನಾಗ್ಲಿ ಅಂತ ನಾವು ಎಷ್ಟೇ ಕಷ್ಟ ಬಂದ್ರು ಅವನು ಓದೋದಕ್ಕೆ ಕಳಿಸಿದ್ವಲ್ಲ, ಅದು ನಾವು ಮಾಡಿದ ತಪ್ಪು. ಓದೋದಕ್ಕೆ ಕಳಿಸಿದ್ರೆ ಕಾಲೇಜಿನಲ್ಲಿ ಏನ್ ಮಾಡಿದಾನೆ ಗೊತ್ತಾ ಇವನು?
ಏನ್ ಮಾಡಿದಣ?
ಇವನು ಒಂದು ಹುಡುಗಿನ ಪ್ರೀತಿ ಮಾಡಿದಾನಂತೆ.
ಪ್ರೀತಿ ತಾನೇ ಮಾಡ್ಲಿ ಬಿಡಣ್ಣ, ಪ್ರೀತಿ ಮಾಡೋ ವಯಸ್ಸೈತಿ.
ಅರ್ಜುನ, ಪ್ರೀತಿ ಮಾಡುವ ವಯಸ್ಸೈತಿ, ಅದು ನನಗೂ ಗೊತ್ತೈತಪ್ಪ. ಅವನು ಪ್ರೀತಿ ಮಾಡಿದ್ದು ಯಾವ್ದಾದ್ರು ಒಂದು ಬಡವರು ಹೆಣ್ಣನ್ನ ಪ್ರೀತಿ ಮಾಡಿದ್ರೆ ನಾನು ಒಪ್ಕೊಳ್ತಾ ಇದ್ದೆ. ಅದೇ ಹುಡುಗಿನ ಈ ಮನೆಯ ಸೊಸೆನಾಗಿ ಮಾಡ್ಕೊಳ್ತಿದ್ದೆ. ಆದ್ರೆ ಅವನು ಪ್ರೀತಿ ಮಾಡಿದ ಹುಡುಗಿ ಯಾರು ಗೊತ್ತಾ?
ಯಾರಣ್ಣ?
ನನ್ನ ನಿನ್ನ ವೈರಿಯಾದ ಜೈರ ಸಾವುಕಾರ ತಂಗಿನ ಪ್ರೀತಿ ಮಾಡಿದನಂತೆ ಅವನು.
ಶಂಕರ. ತಿಳಿದು ತಿಳಿದು ಹಾವಿನ ಮೇಲೆ ಕಾಲಿಟ್ರೆ ಕಚ್ಚು ವಿಷ ಕಕ್ಕದೆ ಬಿಟ್ಟಿದ್ಯಾ ಸರ್ಪ. ಸರ್ಪ ಕಣ ಬಿಡು, ನನಗೂ ಅವನಿಗೂ ಹಾವು ಮುಂಗಿಸಿರುತ್ತ ವೈರತ್ವ. ಹೋಗಿ ಹೋಗಿ ಅಂತವ್ರು ತಂಗಿರ್ತಾನೆ ಈ ಮನೆ ಸೊಸೆ ಮಾಡ್ತೀನಿ ಅಂದ್ರೆ ಅದು ನಿನ್ನ ಮೂರ್ಖತನ. ಈ ಮದುವೆ ನಡೆಯೋದಕ್ಕೆ ನಾನ್ ಬಿಡೋದಿಲ್ಲ.
ಅಂದ್ರೆ ನೀ ಪ್ರೀತಿ ಮಾಡಿದ ಗಂಗನ ಮದ್ವೆ ಆಗ್ಬೋದು, ನಾ ಪ್ರೀತಿ ಮಾಡಿದ ಶೀಲಾನ ಮದ್ವೆ ಆಗ್ಬಾರ್ದ?
ಶಂಕರ್, ಪ್ರೀತಿ ಮದುವೆ ಆಗುವುದು ತಪ್ಪು ಅಂತ ನಾನು ಹೇಳ್ತಾ ಇಲ್ವೋ? ನೀನ್ ಪ್ರೀತಿ ನೀನ್ ಪ್ರೀತಿ ಮನೆಗೆ ಸೊಸೆಯಾಗಿ ಬರುವ ಹೆಣ್ಣು.